ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ದಿನಕ್ಕೊಂದು ಆತ್ಮೀಕ ಕಥೆಗೆ ಸ್ವಾಗತ. ಈ ದಿನದ ಕತೆ ಅತಿಯಾಸೆ ಒಳ್ಳೆಯದಲ್ಲ. ಒಂದು ಊರಿನಲ್ಲಿ ಒಬ್ಬ ಅಜ್ಜಿ, ಅವಳಲ್ಲಿ ಒಂದು ಕೋಳಿ ಇತ್ತು. ಅದು ದಿನವೂ ಒಂದು ಮೊಟ್ಟೆಯನ್ನು ಇಡುತ್ತಿತ್ತು. ಒಂದು ದಿನ ಆ ಮುದುಕಿ ಹೀಗೆ ಯೋಚಿಸಿದಳು, ಈ ಕೋಳಿಗೆ ಜಾಸ್ತಿ ಆಹಾರವನ್ನು ಹಾಕಿ ಮತ್ತಷ್ಟು ಕೊಬ್ಬಿಸಿದರೆ ಆಗ ಹೆಚ್ಚು ಹೆಚ್ಚು ಮೊಟ್ಟೆಗಳ ಆ ಕೋಳಿ ಇಡಬಹುದು, ಆಗ ನಾನು ಜಾಸ್ತಿ ಸಂಪಾದನೆ ಮಾಡಬಹುದೆಂಬುದಾಗಿ ಭಾವಿಸಿ ಆ ಕೋಳಿಗೆ ಹೆಚ್ಚೆಚ್ಚು ಆಹಾರವನ್ನು ಹಾಕತೊಡಗಿದಳು. ಆ ಕೋಳಿ ಚೆನ್ನಾಗಿ ತಿಂದು ಆ ಕೊಬ್ಬುತ್ತಾ ಆ ಕೋಳಿ ಬೆಳೆಯಿತು. ತಿಂದು ತಿಂದು ಅದು ದಪ್ಪವಾದದ್ದೇ ಲಾಭವಾಯಿತು. ಏಕೆಂದರೆ ಅದು ಮೊಟ್ಟೆ ಇಡುವುದನ್ನೇ ನಿಲ್ಲಿಸಿಬಿಡ್ತು. ನೋಡ್ರಿ, ಅತಿ ಆಸೆ ಒಳ್ಳೆಯದಲ್ಲ. ಮುದುಕಿ ಒಂದೇ ದಿನ ಹತ್ತಾರು ಮೊಟ್ಟೆಗಳನ್ನು ಪಡೀಬೇಕೆಂಬಂಥ ಅತಿ ಆಸೆ ಆಸೆ ಪಟ್ಟಳು. ಈ ಕಾರಣದಿಂದ ಸಿಗುತ್ತಿದ್ದ ಮೊಟ್ಟೆಯನ್ನು ಅವಳು ಕಳೆದುಕೊಂಡಳು. ಪ್ರೀತಿಯುಳ್ಳ ದೇವ ಮಕ್ಕಳೇ, ಅದಕ್ಕೆ ಬೈಬಲ್ ಹೇಳ್ತದೆ, ನಿಮಗಿರುವವುಗಳಲ್ಲಿ ಸಂತೃಪ್ತರಾಗಿರ್ರಿ ಅಥವಾ ನಿಮಗಿರುವವುಗಳಲ್ಲಿ ತೃಪ್ತರಾಗಿರ್ರಿ. ಆದ್ದರಿಂದ ಆಸೆ ಒಳ್ಳೆಯದೇ, ಆದರೆ ಅತಿ ಆಸೆ ಒಳ್ಳೆಯದಲ್ಲ. ನಮಗಿರುವಂಥ ಕಾರ್ಯಗಳಲ್ಲೇ ಕರ್ತನಿಗೆ ಸ್ತೋತ್ರ ಹೇಳಿ ನಾವು ಜೀವಿಸೋಣ. ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. ಮತ್ತೊಂದು ಆತ್ಮೀಕ ಕಥೆಯಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸಹೋದರ Paul Joy. May God bless you all.